ಓಹೋ, ಏನ್ ಗೌಡ್ರೆ ಬಿಡುವ ಕುಕ್ಕಂಬಿಟ್ರೆ? ಯಾಕೆ ಬದುಕು ಬಾಳು ಇಲ್ವೇ? ಏನ್ ಸಮಾಚಾರ?
ಎಲೆ ಬರ್ರಿ ಪೂಜಾರಪ್ಪರೇ ಅತ್ತ, ಇನ್ನೇನ್ ಮಾಡೋದು, ಬದುಕಿಲ್ಲ ಬಾಳಿಲ್ಲ. ಹಬ್ಬನೂ ಮುಗೀತು, ಕರಿನೂ ಮುಗೀತು, ಎಲ್ಲ ಮುಗೀತು, ಬಿಡುವ ಕುಕಂದ ಇನ್ನೇನು ಎಲ್ಲ ಬದುಕು ಮಾಡೋಣ ಅಂತ ಅಂದ್ರೆ ಬಿಸಿಲು ನಿಗಿ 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 ಉರಿತೈತಿ. ಅದಕ್ಕೆ ಇಲ್ಲಿ ಅಂಗಡಿ ಮಂತ ಕುಕಂಡೆ ಬಂದು. ನೆನ್ನೆ ದಿನ ಬಾಡ್ನೆಸ್ರು ಮಾಡಿದ್ವಲ್ಲ, ಅದಿನ್ನೂ ಒಂದಿಟ್ಟು ಹೆಚ್ಚಾಯಿತ್ತು, ಹುಳಿ ಪಳಿ ಇತ್ತು. ಅದಕ್ಕೆ ನಮ್ಮ ಮನೆಯವರು ದೋಸೆ ಒಯ್ತೀವಿ ಅಂತ ಅಂದ್ರು. ಆ ದೋಸೆ ಒಯ್ಯೋ ಒಟ್ಟತ್ಗೆ ಬಂದೊಂದು ಅರ್ಧ ಟೀ ಕುಡ್ದು ಒಂದು ಬಿಡಿ ಸೇದೋಗೋಣ ಅಂತಾನ ಅಂಗಡಿ ಮಂತಕ್ ಬಂದೆ ಕಣ್ ಪೂಜಾರಪ್ಪರೇ. ಬರ್ರಿ ಕುಕ ಬರ್ರಿ. ಅಲ್ಲ ಕಣ್ರಿ ಗೌಡ್ರೆ, 4-5 ಕೆಜಿ ಕುರಿ ಬಾಡ್ನ ಒಂದೇ ದಿನಕ್ಕೆ ಮುಗಿಸಿರೆ? ಆ ಓ ಬಾ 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 ಬಾ, ಇನ್ ಹೆಂಗ್ ತಿಂದ್ರಿ ಗೌಡ್ರೆ? ಏಯ್ ಬೋರಜ್ಜ, ನನ್ನ ಮಗನೂ ಸೊಸೆನೂ ಬೆಂಗಳೂರಿಂದ ಬಂದಿದ್ರು. ನಮ್ಮ ಸೊಸೆ ಐತಲ್ಲ, ಸೊಸೆ ತಂಗಿ, ತಂಗಿ ಗಂಡ ಎಲ್ಲರೂ ಬಂದಿದ್ರು ಮನೆಗೆ. ಇನ್ನು 5 ಕೆಜಿ ಅಂದ್ರೆ ನ್ಯೋಟಲ್ಲ ಇರ್ತೈತೆ ಬೋರಜ್ಜ ಬಾಡು? ಹಾ, ಬಿಗ್ಯಾಗೆ ಒಂದು ನಾಲ್ಕು ಇಡಿ ಇರ್ತೈತಪ್ಪ ಅಷ್ಟೇನ. ಹಾ, ಒಂದು ನಾಲ್ಕು ಬಗ್ಸೆ ಆಗ್ಬೋದು ಬಾಡ್ ಅಷ್ಟೇನ. 5 ಕೆಜಿ ಅಂದ್ರೆ ಇನ್ನೇನು ಆಕೈತಿ? ಅಲ್ಗೂ ನಾನು ಕುರಿ ಬಾಡ್ ಆಗಲ್ಲ ಅಂತ ಹೇಳಿ ಒಂದು 2 ಕೆಜಿ ಬಾಯ್ಲರ್ ಕೋಳಿ, ಕಳ್ಳಂಬೆಳ್ಳದ ಕೆರೆಗೆ ಮೀನು ಹಿಡಿತಿದ್ರು. ಚೆನ್ನಾಗಿರೋ ಒಂದು ನಾಲ್ಕು ಮೀನು ಎಲ್ಲ ತಂದಿದ್ದೆ. ಕಬಾಬು, ಫ್ರೈ ವ್ಯಾತಾತ ಮಾಡ್ಕೊಂಡು ತಿಂದ್ರು. ನನಗವೇನೋ ಸೇರಲ್ ಕಣ್ರೆ, ಸೇರಲ್ ಕಣಜ್ಜ. ಹಾಂ, ಅದಕ್ಕೆ ನಾನು ಈ ಕುರಿ ಬಾಡ್ನಾಗ ಒಂದಿಟ್ಟು ಮುತ್ನಾಗ ಉಂಡು ಸುಮ್ಮನಾಗ್ಬಿಟ್ಟೆ ಅಷ್ಟೇನ. ಈಗ ಯಾತ ದೋಸೆ ಪಾಸೆ ಒಯ್ತಾ ಇದ್ದಾರೆ, ಹೋಗೊಂದಾಟ ಹೊಟ್ಟೆಗೆ ಸೇರ್ದೋಟು ಉಂಡು ಎಲ್ಲ ಹೊಂಗೆ ಗಿಡ ಹಿಡಿತೀನಿ. ಹೊಂಗೆ ಗಿಡದಡಿಯಲ್ಲಿ ತಣ್ಣು ಮನಿಕೊಂಬಿಡ್ತೀನಿ ಕಣಜ್ಜ ಹೋಗಿ.
ಬೋರಪ್ಪನವರು ನಮಸ್ಕಾರ. ಉಗಾದಿ ಹಬ್ಬ ಎಲ್ಲ ಮುಗಿಸ್ಕೊಂಡ್ರು?
ಅಲಲಲಲಲಲಲ, ಉಗಾದಿ ಹಬ್ಬ ಭಾನುವಾರಲೇ ಮುಗ್ದೋತ್ ಕಣ್ಲ ಸೀನಪ್ಪ. ಹಾ, ಭಾನುವಾರಲೇ ಜೈ ಅಂದೋತು ಉಗಾದಿ ಹಬ್ಬ. ಸೋಮವಾರ ಬಾಡ್ ತಿಮ್ಮಂಗಿರ್ಲಿಲ್ಲ, ಮಂಗಳವಾರ ಕರಿ ಮಾಡಿವೆಲ್ಲರೂ. ನೀ ಸರಿಯಾದ ನನ್ನ ಮಗ ಕಣ್ಲ, ಇನ್ನೇನು ಒಂದು ಕುರಿ ಕೊಯ್ಯಕ್ ಬರಲ್ಲ, ಹಾ, ಬಾಡ್ ಹಂಚಕ್ ಬರಲ್ಲ, ಯಾತಕ್ಕೂ ಬರಲ್ಲ. ನೆಟ್ಟಿಗೆ ಕವರ್ ಹಿಡ್ದು ಬಟ್ಲು ಹಿಡ್ಕೊಂಬಂದ್ಬಿಡ್ತೀರಿ ನಿಮ್ಮ ಮನೆಯವರು, ಬಾಡ ಹಾಕ್ರಿ, ಬಾಡ ಹಾಕ್ರಿ ಅಂತಾನ. ಒಗಾಯಲೇ, ನೆನ್ನೆ ದಿನ ನಮ್ಮ ಮನೆ ಕ್ಯಾಕೋರ್ ಸುಗುತ್ರು, ಹಂಗಾರೆ ಊರವ್ರಿಗೆಲ್ಲ ಬೇಕಿಲ್ಲದ ನಿಮ್ಮ ಒಬ್ರಿಗೆ ಬೇಕೆ ಬಾಡ್ ಕೊಯ್ಯೋದು ಗಮ್ಲು ಅಂತಾನ. ನಾನು, ಏ, ಹೋದ್ರು ಹೋಗ್ಲಿ, ನಮ್ಮೂರಲ್ವೇ ಅಂತ ನಾನು ಮುಂದೆ ಬಿದ್ದು ನಾನು ಗೌಡ್ರು ಕುರಿ ಕೊಯ್ದಿದ್ದೀವಿ. ಪಾಪ ನಿಮ್ಮ ಅಪ್ಪಯ್ಯನು ಬೈತು ಅಲ್ವಲ್ಲ, ಕುರಿ ಕೊಯ್ಯಕ್ಕೆ ತಲಕೊಬ್ರು ಬಂದು ಕೊಯ್ಬೇಕು ತಾನೆ, ನೀನು ಎಣ್ಣೆ ಕುಡ್ಕೊಂಡು ಎತ್ಲ ಹೋದ್ರೆ ಬದುಕಾಗ್ತವೆ? ಏ, ಓ ಎಲೆ, ನಾಲ್ಕು ನಾಲ್ಕು ಜನ ಕೇಳ ಅಂತಂದು ನೀನು ಹೆಂಗೆ ತಪ್ಪು ಮಾಡಬಾರ್ದತ್ತ?
ಏಯ್, ಮುಜ್ಗಂಗ್ ಕೋಳಜ ಸಾಗತ್ತ. ಓ, ಮನೆಗೊಬ್ಬೊಬ್ರು ಬರ್ಬೇಕು ಅಂತ ಅವತ್ತು ಹೇಳಿರ್ಲಿಲ್ವೇ? ಹಾ, ಅದಕ್ಕೆ ನಮ್ಮ ಅಪ್ಪ ಬಂದಿತ್ತು, ನಾನು ಸುಮ್ಮನಾದೆ ಕುರಿ ಕೊಯ್ಯೋದು. ಅದಿರ್ಲಿ, ಈಗ ಜಗಳ ಮಾಡೋದು ಬೇಡ ನನಗೆ. ಈಗ ಯುಗಾದಿ ಹಬ್ಬ ಐತೆ, ಕರಿ ಆಗೈತೆ, ಬಾಡ್ ತಿಂದಿದ್ದೀವಿ, ಎಲ್ಲ ಆಗೈತೆ. ಈಗ ನೆಕ್ಸ್ಟ್ ಪ್ಲಾನ್ ಏನು? ಅಲ್ಕಂಡ್ರಿ ಗೌಡ್ರೆ, ಬತ್ತೀರಾ ಎಲ್ಲನ ಬ್ಯಾಸ್ಗೆಗೆ ಟೂರನ ಹೋಗಿ ಬರೋಣ? ಎಲ್ಲರೂ ಒಂದು 2-2 ಸಾವಿರ ದುಡ್ಡು ಹಾಕ್ಕೊಂಡು ಒಂದು ಬಸ್ ಮಾಡ್ಕೊಂಡು ಎಲ್ಗಾರ ಟೂರ್ ಹೋಗೋಣ ಬತ್ತೀರೇನ್ರಿ ಗೌಡ್ರೆ?
ಲೇ ಲೇ ಸೀನಾ, ಒಂದ್ರ ಒಟ್ಟು ನೀನ್ ತಿಕನ ಭದ್ರವಾಗಿ ಮುಚ್ಕೊಂಡ್ ಕುಕ್ಕಳಲ್ಲ. ಹಬ್ಬ ಮಾಡಿ ಜನಗಳೆಲ್ಲನ ದಂಗಾಗಿ ಹೋಗ್ಯಾವ್ರಿ, ಅವ್ರ ತಗ ಜೋಬ್ನಾಗ ದುಡ್ಡಿಲ್ಲ, ಅದ್ರಾಗೂ ಇಸ್ಪಿಟ್ಟು ಪಸ್ಪಿಟ್ಟು ಆಡ್ಕೊಂಡು ಇರೋದಿಟ್ಟು ಸೋತ್ಕೊಂಡ್ ಕುಂತೇವ್ರಿ. ನೀನು ಈಗ ಟೂರ್ ಹೋಗ್ತೀನಿ, ಟ್ರಿಪ್ ಹೋಗ್ತೀನಿ, ಹಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ಯಲ್ಲ ಸ್ವಾಮಿ, ನಮ್ ತಕ್ ತೇಯ್ದಿಕ್ಕೆ ಮಕ್ಕುನು ಆಣಿ ದುಡ್ಡಿಲ್ ಕಣಪ್ಪ. ಹ್ಞೂ, ನೀವು ಪುಕ್ಸಟ್ಟೆ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಅಲ್ಲಿ ಯಾತನ ತಾಣ್ ತಿಂಬಕ್ಕು ನಮ್ ತಕ್ ದುಡ್ಡಿಲ್ಲ ಟೂರ್ನಾಗಿ. ನಮ್ ತಕ್ ದುಡ್ಡಿಲ್ಲ, ನಾವು ಬರಲ್ಲ ಸ್ವಾಮಿ.
ಹಂಗಲ್ಲ ಕಣಜ, ಈಗ ಬೇಸಿಗೆಗೆ ಮಂತ ಕುಕೊಂಡು ಬೇಜಾರಾಗ್ತೈತೆ, ಬರೀ ಹೋಗಿ ಬರೋಣ. ದೊಡ್ಡರು ಹೇಳಿಲ್ವೇ, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತಾನ. ನೀವೆಲ್ಲ ಅನ್ಎಜುಕೇಟೆಡ್ ನನ್ನ ಮಗನವು, ನೀವು ಪುಸ್ತಕ ಅಂತೂ ಓದಿಲ್ಲ. ಅಟ್ಲೀಸ್ಟ್ ದೇಶನ ನೋಡೋಣ, ದೇಶನ ತೋರ್ಸೋಣ ಅಂತ ನನ್ನ ಐಡಿಯಾ. ಏನ್ರಿ ಗೌಡ್ರೆ, ನೀವು ಮಾತಾಡಬೇಕಿದ್ರ ಬಗ್ಗೆನ ಹೆಂಗೆ ಬತ್ತೀರೋ ಬರಲ್ವೋ? ಈಗ ಮುಂದಾಳತ್ವ, ಮ್ಯಾನೇಜ್ಮೆಂಟು, ನಾಯಕತ್ವ ನಂದೇ ಆಯಿತಾ? ಗೌಡ್ರು ನಮ್ಮ ಜೊತೆ ಇರ್ತಾರೆ. ಎಲ್ಲೆಲ್ಲಿಗೆ ಹೋಗ್ಬೇಕು, ಎತ್ತೆತ್ತು ಮಾಡಬೇಕು, ಎಟ್ಟೆಟ್ಟು ದುಡ್ಡು ಖರ್ಚು ಮಾಡಬೇಕು ಅಂತ ನಾನು ಬ್ಲೂ ಪ್ರಿಂಟ್ ರೆಡಿ ಮಾಡ್ತೀನಿ ಇವತ್ತು ರಾತ್ರಿಗೆ ಕೂಕೊಂಡು. ನೀವೆಲ್ಲನ ಬತ್ತೀವಿ ಅಂದ್ರು ಮಾತ್ರ ಟೂರ್ ಹೋಗಕ್ಕೆ. ಗೌಡ್ರೆ, ಪೂಜಾರಪ್ಪರೇ ಹೇಳ್ಬೇಕು ನೀವು. ಹಾಂ, ಪೂಜಾರಪ್ಪರ್ಗೇನಪ್ಪ ಯುಗಾದಿ ಹಬ್ಬದ ಚಂದ ತೆಟ್ಟೆ ಕಾಸು ಆಗೈತೆ, ದಕ್ಷಿಣೆ ಕಾಸು. ಪೂಜಾರಪ್ಪರು ಬರಕ್ಕೆ ರೆಡಿ ಇದ್ದಾರೆ. ಗೌಡ್ರೆ ಮಾತಾಡ್ಬೇಕು ನೀವು ಇವಾಗ.
ಲೇ ಲೇ ಸೀನಪ್ಪ, ನಾವು ಇಬ್ರು ಮೂವರು ಕೂಕೊಂಡು ಮಾತಾಡಕ್ಕಾಕೈತಿ ಅನ್ಲ? ಹಾ, ಟೂರ್ ಹೋಗ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾನು ನೀನು ಬೋರಾಜ ಪೂಜಾರಪ್ಪರು ಕೂಕೊಂಡು ಮಾತಾಡಕ್ಕಾಕೈತೆ? ನಾಲ್ಕೈದು ಜನ ಸೇರ್ಬೇಕು, ದೊಡ್ಡ ದೊಡ್ಡ ತಲವಂದಿಗ್ರೆಲ್ಲ ಸೇರಿ ಯಾರ್ಯಾರು ಬರ್ತಾರೆ ಅಂತ ಬರ್ಕೋಬೇಕು ಅವ್ರ ಹೆಸ್ರ. ಹಾ, ದುಡ್ಡು ಕೊಟ್ಟಾರ ಹೆಸರು ಬರ್ಕೊಂಡು ನಾವು ಪಟ್ಟಿ ಮಾಡ್ಕೊಂಡು ಬಸ್ಗೆ ಹೇಳ್ಬೇಕು. ಅವೇನು ಹುಡುಗಾಟದ ಮಾತೇನ್ಲ ಸೀನಪ್ಪ ನೀನು? ಇದೇನು ಹಿಂಗೆ ಮಾತಾಡ್ಚ? ಟೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಎಲ್ಲಾರ ತಗೋ ದುಡ್ಡು ಇಸ್ಕೋಬೇಕು ಮೊದ್ಲು ಅಡ್ವಾನ್ಸ್ನ, ಅದೊಂದು ತಗೊಂಡೋಗಿ ಬಸ್ನರಿಗೆ ಕೊಡ್ಬೇಕು. ಎಲ್ಲೆಲ್ಲಿ ಹೋಗ್ಬೇಕು ಅಂಬದು ನಮಗೆ ಗೊತ್ತಿಲ್ಲ ಗೊಲ್ಲಿಲ್ಲ. ನೀನು ನಾನು ಕರ್ಕೊಂಡು ಹೋಗ್ತೀನಿ ಅಂತೀಯ, ನೀನು ಎಣ್ಣೆ ಕುಡ್ಕೊಂಡು ಡ್ರಿಗ್ ಬಲೆ ಬಲೆ ಅಂತ ಹೋದ್ರೆ ಅರ್ಧ ದಾರಿಗೆ ಏನು ಮಾಡೋಣ? ಹಾಂ, ಅದಕ್ಕೆ ಅದಕ್ಕೊಂದು ಪಂಚಾಯ್ತಿ ಕರೆದು ಎಲ್ಲ ನಾಲ್ಕ ಒಂದು 10-15 ಜನ ಕೂಕೊಂಡು ಮಾತಾಡ್ಬೇಕು. ಈಗ ಅದು ಸುಮ್ಮನೆ ಬಾಯಿ ಮಾತಿಗೆ ಮಾತಾಡಿದ್ರೆ ಹೋಗೋಕ್ಕಾಗಲ್ಲ. ನಾಳೆ ನಾಡ್ದ ಯಾವಾಗ ನಾನು ಮಾತಾಡೋಣ, ಸುಮ್ಕಿರು.
ಅಮಣಿ ಸುಶೀಲಮ್ಮ, ಅಡಿಗೆ ಏನ್ ಮಾಡ್ತಮ್ಮ ಇವಾಗ? ಸಾರಿದ್ದ ಇನ್ನು ರಾತ್ರಿದು ಎಲೆ ಹೂ ಕಣತೆ, ಕುರಿ ಬಾಡಿಗೊಂದು ಈಟ್ ಐತೆ, ಅದ್ರಾಗೇನ್ ತುಂಡು ಪಂಡು ಯಾತ್ತು ಇಲ್ಲ. ಕೋಳಿ ಸಾರು ಇನ್ನೊಂದ್ ಈಟ್ ಐತಿ, ಹ್ಞೂ ಇನ್ನೊಂದ್ ಇಬ್ರು ಮೂವರು ಉಣ್ಬೋದು. ಕುರಿ ಸಾರೆಲ್ಲ ಗಟ್ಟಿಗ ಐತ್ ಕಣತೆ ಯಾಕನ. ಓ ಅಮಣಿ, ಒಂದ್ ಕೆಲ್ಸ ಮಾಡು, ಈಗ ಸಾರೆಲ್ಲ ಮುಗಿಬೇಕು ಅಂದ್ರೆ ಮುದ್ದೆ ಮಾಡಿರ್ ಮುಗ್ಯಲ್ಲ, ಈ ದ್ವಾಸೆನ ಚಪಾತಿನ ಮಾಡ್ಬಿಡು.
ಎಲ್ಲ ದೇವ್ಕೊಂಡ್ ದೇವ್ಕೊಂಡ್ ತಿಂದು ಬಿಡ್ತಾರೆ. ಸಾರೆಲ್ಲ ಮುಗಿದೈತಿ. ಮುದ್ದೆ ಮಾಡಿದ್ರೆ ಸಾರು ಮುಗಿಯಲ್ಲ. ಅದಕ್ಕೆ ಒಂದ್ ಕೆಲಸ ಮಾಡು, ದೋಸೆನ ಚಪಾತಿನ ಸುಟ್ಟು ಬಿಡು ಸುಮ್ಮನೆ. ಏ, ಈ ಚಪಾತಿ ಯಾವ ಹೊಸಿತಾಳ ಹೋಗತ್ತೆ ಅತ್ತ. ಓ, ವಸ್ತು ವಸ್ತು ಸಾಕಾಗಿ ಹೋಗೈತಿ. ಏನ್ ಈಸು ಹೊಸ ಹೊಸಿಬೇಕೆ? ಒಂದ್ 20-30 ರೊಟ್ಟಿ ಸುಡ್ಬೇಕು ನಮ್ಮ ಮನೆಗೆ ಮಾಡಿರಿ. ಹ್ಞೂ, ಈ ಬಿಸಿಲು ಬೇರೆ, ಒಲೆ ಮುಂದೆ ಜಾಸ್ತಿ ಹೊತ್ತು ಕುಕ್ಕಮಕ್ಕಾಗಲ್ಲ. ಅದಕ್ಕೆ ಮೊನ್ನೆ ಅಕ್ಕಿ ಮಿಲ್ಗೆ ಹಾಕ್ಸಿದ್ವಲ್ಲ, ಅಕ್ಕಿ ಸೀಟ್ ಐತಿ, ಅದನ್ನೇ ಕದರ್ಕೊಂಡು ದೋಸೆ ಒಯ್ತೀನಿ. ಚೆನ್ನಾಗಿರ್ತಾವ ದೋಸೆ, ಸುಮ್ಕಿರು. ಹ್ಞೂ, ಮಾಮಗೂ ಹೆಂಗೋ ಅಲ್ಲರಿಯಲ್ಲ, ಅಲ್ಲಾಗಲ್ಲ ಅಂತೈತಿ. ಅದಕ್ಕೆ ಚಪಾತಿ ಮಾಡಿದ್ರೆ ಬೈಕಂತೈತೆ ನನಗೆ, ಹೊಟ್ಟೆಗೆಲ್ಲ ಗುಡ ಗುಡ ಅಂತೈತೆ, ಹೊಟ್ಟೆಗೆ ನೈತೈತೆ ಚಪಾತಿ ತಿಂದ್ರೆ ಅಂತನ ಬೈಕಂತೈತಿ. ಈ ಅಪ್ಪನು ಬೈಕಂತೈತೆ, ಮಾಮನು ಬೈಕಂತೈತೆ. ಅದಕ್ಕೆ ದ್ವಾಸೆ ಆದ್ರೆ ಮೆತ್ತಗಿರ್ತವೆ, ತಿಂತಾರ, ಸುಮ್ಕಿರು. ಹಾ, ನೀನ್ ಹಿಂಗೆ ರುಸಿ ರುಸಿ ಆದ್ ಮಾಡಿಕ್ಕೇನ ಅವ್ರ ತಿಕ್ ಮ್ಯಾಕೋ ಇರೋದು ಇಬ್ರದು ಗಂಡಸ್ರದು. ನೋಡು, ಎದ್ದಿಟ್ಟೊತ್ತೈತೆ, ಯಾರು ನಮ್ಮ ಮಂತ ಕಾಮ್ತಾ ಇದಾರೇನ? ಹಾ, ನಿನ್ ಗಂಡ ಅಲ್ಲೇ ಎದ್ದೆದ್ದ ಎದ್ದ ತಿಕ್ಕ ಹೆಗಲಿಗೆ ಹಾಕ್ಯಂಡು ಎತ್ಲ ಹೋದ. ಈ ಅಪ್ಪ ಹೊಲ್ತಕ್ ಹೋಗಿ ಬರ್ತೀನಿ ಅಂತ ಎತ್ಲ ಹೋದ್ನ ಏನ? ನಿನ್ನೆ ದಿನ ಅಮ್ಮಣ್ಣಿ ನನಗೆ ಸಿಟ್ಟು ಬಂದಿತ್ತು ಅಂದ್ರೆ ಈಟು ಓಟ್ ಬಂದಿರ್ಲಿಲ್ಲ. ಇಬ್ರು ಅಗಲ ಕೈ ಇಕ್ತಿರ್ಲಿಲ್ವಲ್ಲ ಅಮ್ಮಣ್ಣಿ ಇಬ್ರು. ಹಾ, ಬಂದು ಏನ್ ತೂರಾಡ್ತಾ ಇದಾರೆ. ನೀನು ಪ್ರಮೀಳಮ್ಮರ್ ಮಂತಕ್ ಹೋಗಿದ್ಯಾ ಉಂಬಕ್ಕಿಕ್ಕು ಅಂತನ ತಂದೆ ಮಗ ಇಬ್ರು ಬಂದೇವ್ರೆ. ಇಬ್ರು ಬಂದೇವ್ರೆ. ನಿಮ್ಮ ಮಾಮನು ಹಂಗೆ ಕುಡ್ದೇವ್ನೆ, ನಿನ್ ಗಂಡ ಹಂಗೆ ಕುಡ್ದೇವ್ನೆ. ಏನು ಅಗಲ ಕೈ ಇಕ್ತಿಲ್ಲ ಒಬ್ರುನು, ಬರೇ ನೆಲಕ್ಕೆ ಇಕ್ತಾ ಇದಾರೆ. ನನಗೆ ಬಂದಿರೋ ಸಿಟ್ಟಿಗೆ ಯಾತನ ಕುರ್ಗಿರಂಬಳೆ ಕಂಕಿ ತಗೊಂಡು ಏರಿಕಿ ಬಿಡೋಣ ಎಂಬ ಸಿಟ್ಟು ಬಂದ್ಬಿಡುತ್ತೆ ಕಣೆ ಅಮ್ಮಣ್ಣಿ. ಹ್ಞೂ, ಏನ್ ಅದಕ್ಕೇನು ಬೆಲೆ ತೂಕ ಬೇಡವೆ ಕುಡಿಯಾಕೆ? ಥ, ಹೋಗತ್ತ ಬಾಯಿ ತಕುಸ್ ನೋಡಿದ್ರೆ ಗಂಟ್ಲ ಕಾಮಂಗಿತ್ತು ಎಣ್ಣೆ ಹಂಗ್ ಕುಡ್ದೇವ್ರೆ ಲೋಪರ್ ನನ್ ಮಕ್ಳಿಬ್ರು. ಯಾಕೆ ಯಾಕೆ ಆಲೆ ಬೈತಿದ್ಯಾ? ಹಾ, ನಮ್ಮನ್ನು ಬೈಲಿಲ್ಲ ಅಂದ್ರೆ ನಿನಗೆ ತಿಂದ ಅನ್ನ ಅರಗಲ್ಲ ಕಣೆ. ಯಾಕಮ್ಮಣಿ ಹಿಂಗ್ ಜಗಳ ಆಡ್ತಾ ಇದ್ದೀರಿ ಇಬ್ರು? ಜಗಳಲ್ಲ, ಇನ್ಯಾವಳನ ಆಗಿದ್ರೆ ಕಾಲಿಡಕ್ ಹಾಕ್ಯಂಡ್ ಕಸ ಪಸ ತುಳಿದು ಬಿಟ್ರೆ ಹೇಳು. ನಾನಾಗಿರೋದಕ್ಕೆ ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಸುಮ್ಮನಿದ್ದೀನಿ. ನಿನ್ನೆ ದಿನ ಆಡಿದ ಅವತಾರಕ್ಕೆ ಅಲ್ಲ ಹಾಕ್ಯಂಡ್ ನಿಗ್ರ ಅಂತ ಸಿಟ್ಟು ಬಂದ್ಬಿಟ್ಟಿದ್ದೀನಿ ಮೇಲೆ. ಹಾ, ಯಾರ್ದಾರ ಭಯ ಭಕ್ತಿ ಐತಿ ನಿಮ್ಗೆ? ಥೋತ್ತರಿಕ, ನಾನೇನೇ ಮಾಡ್ದೆ? ಏ, ಕರಿ ಹಬ್ಬದ ದಿನ ಬರೇ ಭಯ ಹೆಂಗ್ ಉಂಬೋದು ಅಂದ್ಬಿಟ್ಟು ಒಂದ್ ಈಟ್ ಜಾಸ್ತಿ ತಗೊಂಬಂದಿದ್ದೆ ಅಷ್ಟೇನಾ? ಈಗ ಏನಾಯ್ತು ಹೇಳು, ಅಡಿಗೆ ಆಯ್ತಾ ಇಲ್ವೋ ಇನ್ನೂನು? ಹಾ, ಮಾಡಿಕ್ಕೆವ್ರ ಅಲೇನ, ಬಾ ನುಂಗಿವಿಂತೆ. ಆ, ಅಡಿಗೆ ಅಂತ ಅಡಿಗೆ, ಹೋಗು, ಇನ್ನು ಒಟ್ಟದ್ ಬಿಟ್ಟು ಬಾ. 10-11 ಗಂಟೆ ಆಕೈತೆ ಅಡಿಗೆ ಆಗೋದು. ನಾವು ಇನ್ನು ಇವಾಗ ಎದ್ದಿದ್ದೀವಿ. ರಾತ್ರಿ 12 ಗಂಟೆ ಐತೆ, ಕಸ ಮುಸ್ರೆ ಮಾಡಿ ಮನಿಕೆ ಬೇಕಾರೆ. ಬಂದ ಆಲೇನ 8:30ಗೆ ಅಡಿಗೆ ಐತೆ ಅಂತ ಕುಕ್ಕಂಡ್ರೆ ಯಾವಳ ಮಾಡಿರ್ತಾಳೆ? ಹೋಗು ಅಲ್ಲಿ ಹೊಲ್ತಕ್ ಪಲ್ತಕ್ ಅಂಗಡಿ ಮತ್ತೆ ಎಲ್ಲ ಓಡಾಡ್ಕೊಂಬ, ಆಮೇಲೆ ಆಗಿರ್ತೈತೆ ಉಂಬಿ ವಿಂತಿ. ಆ, ಸೋರ್ಕಂಡ್ರ ಮಾತು ಹೆಂಗುಸ್ರಂದೇನ್ ಮಾತಾಡ್ಸಂಗೆ ಇಲ್ಲ ಕಣ್ರಿ ನಾವಂತೂನು. ಹೋಗಿ ಅಮ್ಮಣ್ಣಿ, ಆ ದೋಸೆನೆ ಒಯ್ಯಾಗ ಹೋಗಿ.